ಸಾಮಾಜಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ನಾವು ಬೆಳಿಲಿಕ್ಕೆ ಕಾರಣ ನಮಗೆ ಈ ಸಂವಿಧಾನ. ಇಂಥ ಬೃಹತ್ ಸಂವಿಧಾನದ ಒಂದು ಹಬ್ಬ ಇವತ್ತು ನಮಗೆ ಜನವರಿ 26ಕ್ಕೆ ಬರ್ತಾ ಇದೆ. ನಾವೆಲ್ಲ ಇವತ್ತು ತನು ಮನ ಧನದಿಂದ, ಆಮೇಲೆ ರಾಷ್ಟ್ರ ಪ್ರೇಮದಿಂದ, ರಾಷ್ಟ್ರ ಭಕ್ತಿಯಿಂದ ನಾವೊಂದು ಆಚರಣೆ ಮಾಡಬೇಕಾದಂತ ಒಂದು ಪರಿಸ್ಥಿತಿ ನಮ್ಮ ಮೇಲಿದೆ, ಜವಾಬ್ದಾರಿ ಇದೆ. ಪರಿಸ್ಥಿತಿ ಅನ್ನೋದಕ್ಕಿಂತ ನಮ್ಮ ಮೇಲೆ ಜವಾಬ್ದಾರಿ ಇದೆ. ಆ ಒಂದು ಜವಾಬ್ದಾರಿಯನ್ನ ನಾವು ಚಾಚು ತಪ್ಪದೆ ಮಾಡಬೇಕಾಗಿದೆ. ನಮಗೆ ಪುರಸ್ಕಾರಗಳು ಮುಖ್ಯ ಅಲ್ಲ. ಯಾವ್ದಾದ್ರೂ ಕೃಷಿ ಕ್ಷೇತ್ರದಲ್ಲಿರ್ಬೋದು ಅಥವಾ ವಿದ್ಯಾರ್ಥಿ ಒಂದು ಜೀವನದಲ್ಲಿ ಪ್ರತಿಭೆಗಳು ಇರ್ಬೋದು ಅಥವಾ ಈ ಅಧಿಕಾರಿ ವರ್ಗದಲ್ಲಿ ನಿವೃತ್ತಿ ಆದಂತವ್ರು ಯಾರಾದ್ರೂ ಇದ್ರೆ ತಾವು ಇಲಾಖೆಯ ಮುಖ್ಯಸ್ಥರಾಗಿ, ಈ ಕಮಿಟಿಯ ಮುಖ್ಯಸ್ಥರಾಗಿ ತಮಗೆ ಸರ್ವಾನುಮತದ ಜವಾಬ್ದಾರಿಯನ್ನು ನಾವು ಕೊಡ್ತಾ ಇದ್ದೇವೆ. ತಾವೇ ನಿರ್ಣಯ ಮಾಡ್ರಿ, ಒಂದು ಸೂಕ್ತ ಒಂದು 5 ಮಂದಿ ಸಮಿತಿ ಮಾಡ್ಕೊಡ್ರಿ. ಅಂತರ್ನ ನೀವು ಆಯ್ಕೆ ಮಾಡೋದ್ರ ಜೊತೆಗೆ ಈ ಹಬ್ಬ ಯಶಸ್ವಿ ಆಗ್ಬೇಕಾದ್ರೆ ಶಾಲಾ ಹಂತದಲ್ಲಿ ಕಟ್ಟುನಿಟ್ಟಿನ ಒಂದು ಕಾರ್ಯಕ್ರಮ ಆಗಬೇಕಾಗಿದೆ. ಕಾಟಾಚಾರಕ್ಕೆ ಕೆಲವೊಂದು ಸ್ಕೂಲ್ನಲ್ಲಿ ಕಾಟಾಚಾರಕ್ಕೆ ಆಗ್ತಾ ಇದೆ ಸರ್. ರಾಷ್ಟ್ರ ಧ್ವಜಕ್ಕೆ ಭಕ್ತಿ ಇಲ್ಲ, ಗೌರವವಿಲ್ಲ, ಅದೆಲ್ಲ ಮರೆಮಾಸ್ತಾ ಇದೆ. ಬೆಳಗ್ಗೆ ಧ್ವಜಾರೋಹಣ ಮಾಡೋ ಹೊತ್ತಿನಲ್ಲಿ ಅಷ್ಟೇ ಅಲ್ಲಿ ಇದ್ದಂತ ಶಿಕ್ಷಕ ವರ್ಗ ಧ್ವಜ ಆರೋಹಣ ಮಾಡುವಂತ ಸಮಯದಲ್ಲಿ ಎಲ್ಲೋ ವಿದ್ಯಾರ್ಥಿಗಳು ಅವರು ಆರೋಹಣ ಮಾಡ್ತಾ ಇದ್ದಾರೆ. ಅವರೋಹಣ ಧ್ವಜ ಒಂದು ಇಳಿಸುವಂತ ಕೆಲಸ ಆಗ್ತಾ ಇದೆ. ಆಮೇಲೆ ಹಲವಾರು ಕಡೆ ಆ ಧ್ವಜಕ್ಕೆ, ರಾಷ್ಟ್ರ ಧ್ವಜಕ್ಕೆ ಇಂಕ್ ಹತ್ತಿದ್ದನ್ನ ನೋಡಿದ್ದೇವೆ ನಾವು. ಅದಾಗಬಾರ್ದು. ಇದು ನಮ್ಮ ರಾಷ್ಟ್ರ ಭಕ್ತಿಗೆ, ರಾಷ್ಟ್ರ ಪ್ರೇಮಕ್ಕೆ ಅಗೌರವ, ನಮ್ಮಷ್ಟಕ್ಕೆ ನಾವೇ ಮಾಡ್ಕೊಂಡಂತದ್ದು. ನಾನು ಇಲ್ಲಿ ಶಿಕ್ಷಣ ಇಲಾಖೆ ಅಧಿಕಾರಿಗಳ ಅವರಲ್ಲಿ ದಯವಿಟ್ಟು ಮನವಿ ಮಾಡಿಕೊಳ್ತೇನೆ, ಯಾವುದೇ ಧ್ವಜಾರೋಹಣ ಆಗುವಂತ ಸಂದರ್ಭದಲ್ಲಿ ಅಚಾತುರ್ಯ ಘಟನೆಗಳು ನಡಿಬಾರ್ದು, ನಡಿಕೂಡ್ದು. ನಮ್ಮ ಮಕ್ಕಳಲ್ಲಿ ರಾಷ್ಟ್ರಭಕ್ತಿ, ರಾಷ್ಟ್ರ ಪ್ರೇಮ, ರಾಷ್ಟ್ರ ಒಂದು ಭಕ್ತಿ ಪ್ರೇಮ ಬರ್ಬೇಕಾದ್ರೆ ಜವಾಬ್ದಾರಿ ನಮ್ಮ ಮೇಲಿದೆ. ಬರೀ ನಿಮ್ಮ ಶಿಕ್ಷಣ ಇಲಾಖೆ ಅಲ್ಲ, ನಮ್ಮ ಗುರುತರವಾದಂತ ಸಾರ್ವಜನಿಕರ ಮೇಲೆ ಇದೆ, ನಮ್ಮ ಪಾಲಕ ಪೋಷಕರ ಮೇಲೆ ಇದೆ. ಅದಕ್ಕೆಲ್ಲ ನಾವು ಹೊಣೆ. ಆ ದಿಶೆಯಲ್ಲಿ ಮಾನ್ಯ ತಾಲೂಕಾ ತಹಶೀಲ್ದಾರ್ ಅಂತ ಸಾಹೇಬರು ತಾವು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಇನ್ನು ಯಾವುದೇ ರೀತಿಯಿಂದ ಅರ್ಥಪೂರ್ಣವಾಗಿ ಮೆರಗು ಬರುವಂತ ರೀತಿಯಲ್ಲಿ ತಾವು ಆಚರಣೆ ಮಾಡಬೇಕು. ಆಮೇಲೆ ಸಾಧಕರನ್ನ ತಾವೇ ನಿರ್ಣಯ ಮಾಡಬೇಕು. ನಮ್ಮ ಯಾವ್ದು ಸಂಘಟನೆಗೆ ಜವಾಬ್ದಾರಿ ಕೊಡಬಾರ್ದು. ನಾನು ನನ್ನ ತಿಳಿದಾಗ ಹೇಳ್ತೀನಿ, ಅವ್ರು ಅವ್ರು ತಿಳಿದಾಗ ಹೇಳ್ತಾರ. ನಿಮ್ದೇ ಆದಂತ ಒಂದು ಇದಿದೆ, ಜವಾಬ್ದಾರಿ ಇದೆ, ನೀವೇ ಆಯ್ಕೆ ಮಾಡ್ರಿ, ಒಂದು ಶಿಸ್ತು ಸಮಿತಿ ಮಾಡ್ಕೊಂತ ಅಷ್ಟೇ ಹೇಳಿ ನನ್ನ ಎರಡು ಮಾತು.
ಸೂಚಿಯಾಗಿ ಮುಂದೆ ಅವರು ಕೂಡ ನಾವು ಬೆಳೆಯುವಂತ ಅನ್ನದಾತರಿಗೆ ನಾವು ಪ್ರಥಮವಾಗಿ ಗೌರವ ಕೊಡುವಂತ ಕೆಲಸ ಮಾಡಬೇಕು. ಬೇರೆ ಬೇರೆ ಸಂಘಟನೆಗಳಲ್ಲಿ ಕೂಡ ಸಾಮಾಜಿಕ ಕೆಲಸಗಳನ್ನು ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. ಅದೆಲ್ಲರಿಗೂ ತಾವೆಲ್ಲ ಹಿರಿಯರಿದ್ರಿ, ಬಹಳಷ್ಟು ಹಾವಭಾವ ನೋಡ್ತಿದ್ದೀರಿ, ಅವರೆಲ್ಲ ನೋಡ್ತಿರ್ತೀರಿ. ಅಂತರಿಗೂ ಕೂಡ ಗುರುತಿಸಿ ತಾವೇನಾರ ಅಭಿನಂದನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಕ್ಕೆ ಅವಕಾಶ ಮಾಡಿಕೊಟ್ರು ಕೂಡ ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಜಾತ್ಯತೀತವಾಗಿ ನಮ್ಮ ಮುಂಡ್ರಿಗಿ, ನಾನು ಅನ್ಕೊಂಡಂಗೆ ಜಾತ್ಯತೀತವಾದ ನಮ್ಮ ಮುಂಡ್ರಿಗಿ ತಾಲೂಕು. ಅದೇ ರೀತಿಯಾಗಿ ಕೂಡ ಇಲ್ಲಿ SC ST ಅವರು ಇವರು ಅನ್ನಂತ ಭಾವನೆ ತಮ್ಮ ಹತ್ರ ಯಾರು ಕೂಡ ಬರಬಾರ್ದು. ಈಗ ಸಂಘಟನೆಗಾರ ಅಂದ್ಬಿಟ್ಲೇನ ಆಲ್ಮೋಸ್ಟ್ ಒಂದಿಷ್ಟು ಮಂದಿಗೆ ಭಾವನೆಗಳು ಬೇರೆ ಬೇರೆ ಇರ್ತಾವು. ಅದಕ್ಕ ಯಾವ ರಂಗದಲ್ಲಿ ಅವ್ರವ್ರು ಯಾವ ಸಂಘಟನೆಯಲ್ಲಿ ಸಾಧಕರಾಗಿರ್ತಲ್ಲ ಅವ್ರನ್ನ ಗುರುತಿಸಿದ್ರೆ ಮಾನ್ಯ ತಹಶೀಲ್ದಾರ್ ಅವ್ರಿಗೂ ಕೂಡ ಒಂದು ಗೌರವ, ಇಲ್ಲಿ ನೆರೆದಿರುವಂತ ಎಲ್ಲ ಮುಂಡರಗಿ ತಾಲೂಕಿನ ಗಣ್ಯಮಾನ್ಯರಿಗೂ ಗೌರವ, ಹಾಗೂ ಅಧಿಕಾರಿ ವರ್ಗದವರಿಗೂ ಗೌರವ ಅನ್ನೋ ಒಂದು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಭೀಮ್.
ನವೆಂಬರ್ 1ಕ್ಕೆ ಎಷ್ಟು ಸಂಖ್ಯೆ ಇತ್ತು, ಬಹಳ ವಿರಳ ಇತ್ತು. ಅದನ್ನ ನಾವೆಲ್ಲರೂ ಸ್ವಲ್ಪ ಅದ್ರ ಕಡೆ ಗಮನ ಕೊಡೋಣ ಅಂತೇಳಿ, ಸಿಬ್ಬಂದಿ ವರ್ಗ, ಮಕ್ಕಳು ಎಲ್ಲರೂ ಸಹ ಅಲ್ಲಿ ಕಂಪಲ್ಸರಿ ಆಗಿ ಇರಬೇಕು ಅಂತೇಳಿ. ಸುಮ್ಮನೆ 2 ನಿಮಿಷ ಬಂದು ಹೋಗೋದಲ್ಲ, ನಮ್ದೊಂದು ಜವಾಬ್ದಾರಿ ಇರುತ್ತಲ್ಲಿ. ಅದು ಮುಗಿಯೋವರೆಗೆ ಕುತ್ಕೊಂಡು ಅದು ರಾಷ್ಟ್ರಧ್ವಜಕ್ಕಾಗ್ಲಿ, 15ಕ್ಕಾಗ್ಲಿ, ಆಗಸ್ಟ್ 15ಕ್ಕಾಗ್ಲಿ ಅದೆಲ್ಲ ಸಂಪೂರ್ಣ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಎಲ್ಲರೂ ಪಾರ್ಟಿಸಿಪೇಟೆಡ್ ತುಂಬಾ ಅವಶ್ಯ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಅದು ಉಲ್ಟಾಗಿರುವಂತದ್ದಾಗ್ಲಿ ಅಥವಾ ಹರಿದಿರೋಂಥದ್ದಾಗ್ಲಿ ಅಥವಾ ಏನಾದ್ರೂ ಅದಕ್ಕೆ ಕಲೆ ಆಗಿರುವಂತದ್ದಾಗ್ಲಿ ಆ ಥರದ್ದು ಯಾವುದೂ ಆಗಿರಬಾರ್ದು. ಸೊ ಇದನ್ನ ಎಲ್ಲಾ ಆಫೀಸರ್ಸ್ಗಳು ತಮ್ಮದನ್ನ ನಾಳೆ ಫ್ಲಾಗ್ ಹಾಸ್ಟ್ ಆಗ್ತದೆ ಅನ್ನೋದಾದ್ರೆ ಈಗಲೇ ನೋಡ್ಕೊಳ್ಳಿ. ಹಳೇದಾಗಿದೆ, ಗಲೀಜಾಗಿದೆ ಅಥವಾ ಇನ್ನೊಂದೇನೋ ಆಗಿದೆ ಅನ್ನೋದಾದ್ರೆ ಅದನ್ನ ದಯವಿಟ್ಟು ಬೇರೆದನ್ನ ಬದಲಾವಣೆ ಮಾಡ್ಕೊಂಡು ಹೊಸದನ್ನ ತರಿಸ್ಕೊಳ್ಳಿಕ್ಕೆ ಸಾಕಷ್ಟು ಸಮಯ ಅವಕಾಶ ಇದೆ. ಆ ತರದ್ದು ಎಲ್ಲೂ ಆಗ್ಬಾರ್ದು. ಈಗಲೇ ನಿಮ್ಮ ಕಚೇರಿನಲ್ಲಿ ಇರುವಂತದ್ದನ್ನ ಸರಿಯಾಗಿ ಮಾಡಿ ನೋಡ್ಕೊಳ್ಳಿ ಅದನ್ನ. ಆಮೇಲೆ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನೀವು PE master ಅಕಸ್ಮಾತ್ ಯಾರಾದ್ರೂ ಕೇಳಿದ್ರೆ ನಿಮ್ಮ BO ಆಫೀಸಿಂದ PE ಟೀಚರ್ಸ್ಗಳು ಇರ್ತಾರೆ, ಅವ್ರಿಗೆ ಆ ಶಾಲೆಗೆ ಒದಗಿಸ್ಕೊಡಿ. ಆ ಇನ್ಸ್ಟಿಟ್ಯೂಷನ್ಗೆ ಅವರು ಕಲಿಸ್ಕೊಟ್ಟಾದ್ರೂ ಬರ್ತಾರೆ ಅಥವಾ ತಾವೇ ಹೋಗ್ಲಿ ಇದನ್ನ ಮಾಡಿ ಬರ್ತಾರೆ. ಕಟ್ಟೋದನ್ನ ಅದನ್ನ ಮಾಡ್ಲಿಕ್ಕೆ ಬರ್ತದೆ. ಅನ್ಲೆಸ್ ಅಕಸ್ಮಾತ್ ಆಗಿ ಅಗೌರವ ಯಾರಿಗಾರು ಆಯ್ತು ಅಂತಂದ್ರೆ, ಎಲ್ಲಾದ್ರೂ ಆ ತರದ ಅಗೌರವ ಸಂಭವಿಸಿತು ಅಂತಂದ್ರೆ ಯಾರು ಅದನ್ನ ಇನ್ಸ್ಟಿಟ್ಯೂಷನ್ ಹೆಡ್ ಇದಾರೆ ಅವರೇ ರೆಸ್ಪಾನ್ಸಿಬಲ್. ಸೊ ಇದು ಬಹಳ ಗಂಭೀರವಾಗಿರ್ತದೆ. ಧ್ವಜದ ಶಿಷ್ಟಾಚಾರ ಬಹಳ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕು. ಅದರದ್ದೇ ಆದ ಶಿಷ್ಟಾಚಾರ ಇದೆ, ಅದನ್ನು ಪಾಲನೆ ಮಾಡೋದು ಆಯಾ ಇನ್ಸ್ಟಿಟ್ಯೂಷನ್ ಹೆಡ್ಗಳದೆ. ಅದನ್ನ ನಾನು ನಿಮ್ಗೆ ಆಗ್ಲೆಲ್ಲ ಆಗ್ಲೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ, ಅಥವಾ ನಾವು ಇದನ್ನ ಬಂದು ಹಿಂಗೆ ಮಾಡಿ ಅಂತ ಪಾಠ ಮಾಡೋದ್ರ ಅಗತ್ಯ ಇಲ್ಲ. ಅದಕ್ಕೆ ಸರ್ಕ್ಯುಲರ್ಸ್ ಇದೆ, ಓದ್ಕೊಳ್ಳಿ, ಹೆಂಗೆ ನಾನು ಫ್ಲಾಗ್ ಹಾಸ್ಟ್ ಮಾಡಬೇಕು, ಹೆಂಗೆ ಅದನ್ನ ಆವರಣ ಮಾಡಬೇಕು ಅಂತ ಹೇಳ್ಬಿಟ್ಟು.
ಅವ್ರಿಗೆ ಹೋದಂಥವ್ರಿಗೂ ಕೂಡ ಗೌರವ ಸಮರ್ಪಣೆ ಮಾಡಿದ್ರೆ ಬಹಳ ಒಳ್ಳೆಯದು. ಯಾಕಂತ ಹೇಳಿದ್ರೆ ಇವತ್ತೇನಾದ್ರೂ ನಮ್ಮ ದೇಶ ಮತ್ತು ನಾಡಿನ ಭವಿಷ್ಯ ಉಜ್ವಲ ಆಗ್ಬೇಕಂತ ಹೇಳಿದ್ರೆ ಅವ್ರ ಪಾತ್ರ ಬಹಳ ಮುಖ್ಯ. ನಾವ್ ಇವತ್ತೇನೋ ಒಂದು ಸಣ್ಣ ಪುಟ್ಟ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸೇವೆ ಮಾಡ್ತೀವಿ. ನಾವೆಲ್ಲರೂ ಕೂಡ ಇವತ್ತು ರೈತರಿಗೆ ಮತ್ತು ಸೈನಿಕರಿಗೆ, ಮಕ್ಕಳಿಗೆ ಗೌರವಿಸುವಂತ ಕೆಲಸ ಮಾಡೋಣ. ಜೊತೆಗೆ ನಮ್ಮ ಅಡಿಯಪ್ಪ ಚಲವಾದಿ ಅವರು ಹಲವಾರು ಸಂಘಟನೆ ಮುಖಾಂತರ ನಿರ್ಗತಿಕರು ಕೂಡ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸಹಾಯವನ್ನ ಮಾಡ್ತಾರೆ. ಅವ್ರಿಗೂ ಕೂಡ ಗೌರವ ಸಮರ್ಪಣೆ ಮಾಡಬೇಕು. ಜೊತೆಗೆ ಮಹಿಳೆಯರ ವಿಭಾಗ ಬಂದಾಗ ಅಕ್ಕವರು ಎಲ್ಲಾ ಸಂಘಟನೆ ಜೊತೆಗೆ ಬರ್ಕೊಂಡು ಹಂಗಾಯ್ತಣ್ಣ. ಆಮೇಲೆ ಯಾವುದೇ ಒಂದು ಕಷ್ಟ ಬಿದ್ರು ಕೂಡ ಅವ್ರು ಬಂದು ತಮ್ಮ ಫ್ಯಾಮಿಲಿಯನ್ನ ತ್ಯಜಿಸಿ ಸಮಾಜ ಸೇವೆಯನ್ನ ಮಾಡ್ತಾರೆ. ಅವ್ರು ಇಬ್ಬರಿಗೆ ಅಕ್ಕರಿಗೂ ಕೂಡ ಗೌರವ ಸಮರ್ಪಣೆ ಮಾಡ್ಬೇಕಂತ ಹೇಳಿ ನಾನು ವೈಯಕ್ತಿಕವಾಗಿ ನಾನು ವಿನಂತಿ ಮಾಡ್ತೀನಿ.
ಸರ್, ಅಲ್ಲಿ ತಾಲೂಕು ಕ್ರೀಡಾಕೂಟ ನಡೆಸಿದ್ರೆ ನಾವು ಸಾಕಷ್ಟು ಬಾರಿ ಅವ್ರಿಗೆ ಹೇಳಿ ಸರ್.
ಅದಲ್ಲ, ಈಗ
ಶೌಚಾಲಯದ ವ್ಯವಸ್ಥೆ ಇಲ್ಲ ಸರ್ ಅಲ್ಲಿ.
ಇದನ್ನ ಕೇಳಿ, ಇದನ್ನ ಯಾವ ಇಲಾಖೆನವ್ರು ಮಾಡ್ತಿಲ್ಲ ಅದನ್ನ.
ಸರ್, 2000 ರೂಪಾಯಿ. ಹಾಂ ಸರ್.
ನಾವು ಸೆಲ್ಫ್ ಇಂಟ್ರೆಸ್ಟೆಡ್, ಅರ್ಥ ಆಯ್ತಾ? ನಿಮಗೆ ಬೇಕಾದ್ರೆ ಅದನ್ನ ಬಿಲ್ ಎಲ್ಲಿಂದ ಬಂದತ್ತಂತ ನೀವು ನೋಡ್ಕೋಬಹುದು.
ಸರ್, ನೀವು ಮಾಡಿ ಸರ್.
ಇದು ಯಾವ ಇಲಾಖೆನವ್ರು ಮಾಡ್ತಿರೋಂಥದ್ದಲ್ಲ, ಇದು ನಮ್ಮ ನಮ್ಮ ಆಸಕ್ತಿ ಮೇಲೆ ನಾವು ಮಾಡ್ತಾ ಇರೋಂಥದ್ದು ಈಗ ಅಷ್ಟೇ. ನೋಡಿ, ಕಂಬ 32 ಅಡಿದು ದೊಡ್ಡದು ದಪ್ಪದಿದೆ. ಈಗ ಇರೋದು ಅದು ಒಂದ್ ಸಣ್ಣ ಪೈಪ್, ಎರಡು ಇಂಚಿನ ಪೈಪ್ನ ಇಟ್ಟಾರ ಅವಾಗಿನ ಕಾಲಕ್ಕೆ. ಸೊ ಅದನ್ನು ಸಹ ಅಲ್ಕ ಆಗ್ತದೆ, ಹಿಂಗ್ ಬೆಂಡ್ ಆಗಿರ್ತದೆ, ಹಿಂಗ್ ಬೆಂಡ್ ಆಗಿರ್ತದೆ. ಇವಾಗ ಅನಿವಾರ್ಯವಾಗಿ ಅದಕ್ಕೇನೆ ಬಣ್ಣ ಹೊಡಿತಾರೆ, ಅಂಟಿಸ್ತಾರೆ. ಸೊ ಹಂಗ ಆಗೋದ್ ಬೇಡ ಅಂತ ಇದಕ್ಕೊಂದು ಉತ್ತಮವಾದದನ್ನ ಅವ್ರು ಮಾಡಿಸ್ಲಿಕ್ಕೆ ಹಚ್ಚೋದು. ಅದನ್ನ ಯಾರೋ ನಿನ್ನೆಲ್ಲ ಆಗ್ಲಲ್ಲ, ಅದು ಮಾಡಬಾರ್ದು ಮಾಡಬಾರ್ದು. ಬೇರೆ ಅಭಿವೃದ್ಧಿ ಆಗೋದಕ್ಕೂ ಇದಕ್ಕೂ ಏನ್ ಸಂಬಂಧ ಇದೆ? ಸ್ಟೇಜ್ ಅಲ್ಲಿ, ಸ್ಟೇಡಿಯಂ ಅಲ್ಲಿ ಈಗ ನಾನು ಕೇಳಿದ್ರೆ ಅಲ್ಲಿ ಆಟ ಆಡಕ್ ಹೋಗೋಣ ಎಲ್ಲವ್ರು ಮತ್ತೆ ಅದಕ್ಕೆ ಚಾರ್ಜಸ್ ಕಟ್ಟಿ ಹೋಗ್ಬೇಕು ಸ್ಟೇಡಿಯಂ ಒಳಗೆ ಹೋಗ್ಬೇಕಂದ್ರೆ. ಅದ್ರದ್ದೇ ಆದ ಫೀಸ್ ಇದೆ, ಅದನ್ನ ಯಾರು ತಲೆ ಕೆಡಿಸ್ಕೊಳಕ್ ರೆಡಿ ಇಲ್ಲ. ನಾವು ಸರ್ಕಾರಿ ಕಾರ್ಯಕ್ರಮ ಮಾಡ್ತೇವೆ, ಸರ್ಕಾರಕ್ಕೆ ಅದನ್ನ ಕಟ್ಟಿಸ್ತಾ ಇದ್ದೇವೆ ಅಂತಂದ್ರೆ ತಲೆಲ್ಲ ಮಾತಾಡ್ತಾರಂತ ಯಾರು. ನಾನು ಅದನ್ನ ಆಗ್ಲೇ ಹೇಳ್ತಾ ಇದೀನಿ, ನನ್ನ ಹತ್ರ ಬಂದ್ ಕೊಡ್ರಿ ಯಾರಂತ ನಾನು ಮಾತಾಡ್ತೀನಿ ಅಂತ.
ಇಲ್ಲ ಸರ್, ಮಾಡಿ ಸರ್.
ಈಗ ಅಲ್ಲಿ ಎಲ್ಲ ಕ್ರೀಡಾಪಟುಗಳು ಸರ್.
ಸ್ಟೇಡಿಯಂ ಒಳಗಡೆ ಹೋಗ್ಬೇಕು ಅನ್ನೋದಾದ್ರೆ ಕೇಳಿ, ಸ್ಟೇಡಿಯಂ ಒಳಗಡೆ ಹೋಗ್ಬೇಕಂತಂದ್ರೆ ಫೀಸ್ ಕಟ್ಟಬೇಕು, ತಾನು ಅದನ್ನ ಬಳಕೆ ಮಾಡ್ಬೇಕು.
ಇಲ್ಲ ಸರ್, ಸರ್.
ನಾವು ಅದನ್ನ ಮಾಡಿಲ್ಲ. ಸ್ಟೇಡಿಯಂ ಅಲ್ಲಿ ಯಾರು ಬೇಕಾದ್ರೂ ಹೋಗ್ತಾರೆ, ಆಟ ಆಡ್ತಿದ್ದಾರೆ, ಯಾರು ಬೇಕಾದ್ರೂ ಮಾಡ್ತಿದ್ದಾರೆ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಸರ್ಕಾರಿ ಇದನ್ನ ಸ್ಟೇಜ್ ಮಾಡ್ಲಿಕ್ಕೆ ಹೋದ್ರೆ ಅಡ್ಡ ಮಾಡ್ತಿದಾರೆ.
ಸರ್, ಸ್ಟೇಜ್ ಸರ್, ಅಲ್ಲಿ ಕ್ರೀಡಾಪಟುಗಳ ಉದ್ದೇಶ ಏನು ಗೊತ್ತಾ?
ಇದು ಯಾವ ವಾತಾವರಣ ಅಂತ ನನ್ಗೆ ಗೊತ್ತಾಗಲ್ಲ.
6 ಗಂಟೆ ನಂತರ ಅಲ್ಲಿ ಕತ್ಲಿರ್ತದೆ ಸರ್.
ಕ್ರೀಡಾಪಟುಗಳು ಬಿಡ್ರಿ, ಕ್ರೀಡಾಪಟುಗಳಿಗೆ ಸ್ಟೇಜ್ ಬೇಡವಾ? ಅದು ಬೇಡವಾ?
ಸರ್, ಮಾಡೋಣ. ಈಗ ಅಲ್ಲಿ 6 ಗಂಟೆ ನಂತರ ಯಾರು ಹೋಗಂಗಿಲ್ಲ, ಅಲ್ಲಿ ಸರಿಯಾಗಿ ಗೇಟ್ ಇಲ್ಲ.
ಸಿ ಯಾರು ಈಗ
ಯಾರೋ ಏನ್ರ ಮಾಡಿದ್ರೆ ಸಮಸ್ಯೆ ಇಲ್ಲ ಸರ್. ನಾನು ಅದ್ರ ಬಗ್ಗೆ ಹೇಳಕತ್ತೀನಿ. ಈಗ ಅದಕ್ಕೆ ಹೇಳೋದಿಲ್ಲ. ಒಂದು ಲೈಟ್ ಇಲ್ಲ ಸರ್ ಅಲ್ಲಿ.
ಮಾಡೋಣ
ಅರ್ಕತ್ ಯಾರು ಮಾಡಿಲ್ರಿ? ಅರ್ಕತ್ ಯಾರು ಮಾಡಿಲ್ರಿ?
ಅಲ್ಲಲ್ಲ, ಅದನ್ನ
ಯಾರು ಮಾಡಿಲ್ಲ. ಲೈಟ್ ಹಾಕಿಸ್ರಿ, ಅಲ್ಲಿ ಒಬ್ಬ ಕಾವಲುಗಾರ ಇಡ್ರಿ. ಅಲ್ಲಿ ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ, ಅಲ್ಲಿ ಏನಿಲ್ಲ ಸರ್.
ಕೇಳಿ ಕೇಳಿ ಕೇಳಿ.
ಮತ್ ಸುಮ್ಮನೆ ಏನೋ ಒಂದು ಅನಾಹುತ ಆಗೋದು ಬೇಡ ಅನ್ನೋದು ನನ್ನ ಉದ್ದೇಶ. ಬರೇ ಕಂಬ ಹಾಕ್ತಿರಲ್ಲ, ಹಾಕ್ರಿ ಸರ್, ಬೇಡ ಅಲ್ಲ.
ಅಲ್ಲ
ಆದ್ರೆ ಸಿಂಹ ಲಾಂಛನ ಹಾಕ್ಬೇಕಾದ್ರೆ ವಿಚಾರ ಮಾಡಿ ಹಾಕ್ರಿ.
ಅಲ್ಲ, ನಾನು ಅದನ್ನೇ, ಅದು ಬ್ಯೂಟಿಫುಲ್.
ಏ, ಅದಕ್ಕೆಲ್ಲ ನೋಡ್ಕೊಂಡು ಮಾಡ್ಬೇಕಂತ
ನಾವು ತಾಲೂಕು ಆಡಳಿತದಿಂದ ಅದನ್ನ ಬಹಳ ಬ್ಯೂಟಿಫುಲ್ ಆಗಿ ಆಗ್ತದೆ
ಮಾಡಿ ಸರ್.
ಸರ.
ಅಲ್ವಾ? ಈಗ ನೀವೇ ನೋಡ್ದಂಗೆ ಆ ನಮ್ಮ ಸ್ಟೇಜ್ ಸಮೇತ ಎಲ್ಲ ಟೈಲ್ಸ್ ಎಲ್ಲ ಒಡೆದೋಗಿದೆ, ಹೌದಾ?
ಹೌದು ಹೌದು ಸರ್,
ಅದು ಆಮೇಲೆ ಚಿಕ್ಕದಾಗಿರೋದ್ರಿಂದ ಸ್ಟೇಜ್ ನಮ್ದು ಬಹಳ ಹಿಂದಕ್ಕೆ ಹೋಗ್ತದೆ. ಆ ಎರಡು ಕಡೆ ಏನು ಮಕ್ಳು ಕುತ್ಕೊಳ್ಳೋದು ಇದೆ, ಅದ್ರ ಹಿಂದಕ್ಕೆ ಹೋಗ್ತದೆ.
ಹೌದು ಸರ್, ಹೌದು.
ನಾವೀಗ ಏನ್ ಮಾಡಿದ್ವಿ, ಅದು ಹಿಂಗೆ ಏನೋ ಇದು ಓವಲ್ ಶೇಪ್ ಇದೆ, ಅದನ್ನ ಸ್ಕ್ವೇರ್ ಶೇಪ್ ಮಾಡ್ಕೊಂಡು 2 ಫೀಟ್ ಅದಕ್ಕೆ ಲೆವೆಲ್ ಬರ್ತದೆ. ಅದ್ರ ಮುಂದ್ಗಡೆಗೆ ನಮ್ದು ದೊಡ್ಡದು ಸ್ಟೇಜ್ ಬರ್ತದೆ. 32 ಫೀಟ್ ಇಂದ ಹೈಟ್ ಆಗೋದ್ರಿಂದ, ಆ ಕಂಬ ದೊಡ್ಡದಾಗೋದ್ರಿಂದ ನಮ್ದು ಏನು ಫ್ಲಾಗ್ ಹಾಸ್ಟಿಂಗ್ ಸ್ಟೇಜ್ ಇದೆ ಅದು ದೊಡ್ಡದಾಗ್ತದೆ. ಪ್ಲಾಟ್ಫಾರ್ಮ್ ಏನಿದೆ ಅಲ್ಲ ಅದ್ರದ್ದು ಅದು ದೊಡ್ಡದಾಗ್ತದೆ, ದೊಡ್ಡದಾಗಿ ಚೆನ್ನಾಗಿ ಕಾಣಿಸ್ತದೆ. ಅದಕ್ಕೆ ಏನಾಗಿದೆ, ಕಂಬನ ಸುಮ್ಮನೆ ಸ್ಟ್ರೈಟ್ ಕಂಬ ಕೂರಿಸೋ ಬದಲು ಅದಕ್ಕೆ ಏನ್ ಮಾಡ್ತಾರೆ, ಆ ಧ್ವಜದ ಕಂಬ ನೀವು ಇದ್ರಲ್ಲೆಲ್ಲ ನೋಡಿದ್ರೆ ಅವ್ರಿಗೆ ಆನರ್ ಮಾಡುವಂತ ವ್ಯಕ್ತಿಗಳಿಗೆ ಕೊಡ್ಲಿಕ್ಕೆ ಏನ್ ಮಾಡ್ತಾರೆ. ನಮ್ಗೆ ಶಾಲೆಯಿಂದ ಈಗ ನಾನು ಸಂಕ್ಷಿಪ್ತವಾಗಿ ಹೇಳ್ತೇನೆ, ನನ್ಗೆ AC ಅವ್ರು ಬರ್ತಾ ಇದ್ದಾರೆ, ನಾನು ಸ್ವಲ್ಪ ಹೊರಗಡೆ ಇದಕ್ಕೂ ಡೋಣಿವರೆಗೂ ಹೋಗೋದಿದೆ, ಕತ್ಲೆ ಆಗ್ಬಿಡ್ತದೆ, ಅಲ್ಲಿ ಫೀಲ್ಡ್ ಹೋಗೋದಿದೆ. ನಿಮ್ಗೆ ಶಾಲೆಯಿಂದ ಯಾರು ಬೆಸ್ಟ್ ಮಕ್ಳಿದ್ದಾರೆ, 5ಲ್ಲಿದ್ರೆ 10 ಜನ ಮಕ್ಕಳಾಗಿರ್ಲಿ, ಸೊ ಬೆಸ್ಟ್ ಟು ಬೆಸ್ಟ್ ಮುಂಡರಗಿ ಯಾರ್ಯಾರು ಇದ್ದಾರೆ ಅದನ್ನ ಮಾಡ್ಕೋಬೇಕು. ಮತ್ತೆ ಮಕ್ಳದು ಪೆರೇಡ್ ಇನ್ಸ್ಪೆಕ್ಷನ್ ಇರ್ತದೆ, ಅದನ್ನ ಮಾಡಿಸ್ಬೇಕು. ಮಕ್ಕಳಿಗೆ 5 ಕಲ್ಚರಲ್ ಪ್ರೋಗ್ರಾಮ್. ಸೊ ನಾವು ನವೋದಯ ಶಾಲೆಗೂ ಸಹ ಹೇಳಿದ್ದೀನಿ, ಅವರು ಸಹ ಪಾರ್ಟಿಸಿಪೇಟ್ ಮಾಡ್ತಾರೆ. ನವೋದಯ ಶಾಲೆಯಿಂದ ಒಂದು ಕಲ್ಚರಲ್ ಪ್ರೋಗ್ರಾಮ್, ಒಂದು ಅವ್ರದ್ದು ಟ್ರೂಪ್ಸ್ ಬರ್ತದೆ ನೀವು ಮಾರ್ಚ್ ಪಾಸ್ಟ್ ಮಾಡ್ಲಿಕ್ಕೆ, ಅದನ್ನ ಅವ್ರಿಗೆ ಸ್ಟ್ರಿಕ್ಟ್ ಮಾಡಿದ್ದೇವೆ, ಅವರು ಬರಬೇಕು. ಅವ್ರದ್ದು ನಮ್ಮ ಹತ್ರನೇ ಇರುವಂತ ಶಾಲೆ. ಸೊ ಹಂಗಾಗಿ ಅವ್ರಿಗೆ ಹೇಳಿದೆ, ನಾವು ಪ್ರಿನ್ಸಿಪಲ್ ಬಸವರಾಜ್ ಮಾತಾಡಿದ್ದೆ, ನಾ ಹೇಳಿದ್ದೀನಿ, ಅವರು ಆಲ್ರೆಡಿ ಪ್ರಿಪರೇಷನ್.
ಸೂಟಿ ಇದೆ ಸರ್, ಸ್ಕೂಲಿಗೆ ಸೂಟಿ ಇದೆ 29.
ಯಾರು ನೀವು ನವೋದಯ ಶಾಲೆ? ನಾವು ನಿಮ್ಮ ಬಸವರಾಜ್ ಅವ್ರಿಗೆ ಹೇಳಿ.
ಮಕ್ಕಳು ರಜೆ ಸರ್, ಮನೆಗೆ ಸರ್. 29.
ಯಾವತ್ತು ಬರ್ತಾರೆ?
29.
ಮತ್ ಸಾಕ್ರಿ, 4 ದಿನ ಮಕ್ಳಿಗೆ ಕಲೀಲಿಕ್ಕೆ. ನಮ್ದು ಇರೋದು 26ಕ್ಕೆ, 18ನೇ ತಾರೀಕು ಕರೆಸ್ತಿಲ್ಲ ನಾವು. ನೀವು ನಿಮ್ಮ ಶಾಲೆನಲ್ಲೇ ಮಕ್ಕಳಿಗೆ ಮಾರ್ಚ್ ಪಾಸ್ಟ್ ಟ್ರೈನಿಂಗು ಪ್ಲಸ್ ಕಲ್ಚರಲ್ ಪ್ರೋಗ್ರಾಮ್ ಇಂದ ಒಂದನ್ನ ನೀವು ಅರೇಂಜ್ ಮಾಡಿ. ಅರ್ಥ ಆಯ್ತ್ರಿ? ನಾನು ಅವತ್ತೇ ನಿಮ್ ಕಾರ್ಯಕ್ರಮಕ್ಕೆ ಬಂದಾಗಲೇ.
ಮತ್ತು ಒಳ್ಳೆ ಒಬ್ರು ನ್ಯಾಯ ಕೊಡ್ಸೋದೇನೈತಲ್ಲ, ಅದು ಸಣ್ಣ ಕೆಲಸ ಅಲ್ರಿ. ದಯವಿಟ್ಟು ಹೋರಾಟಗಾರನ ಗುರುತಿಸುವಂತ ಕೆಲಸ ನಮ್ಮ ತಾಲೂಕು ದಂಡಾಧಿಕಾರಿಗಳು ಮಾಡಕತ್ತಾರ ಅಂದಾಗ ನಾವು ಹೋರಾಟಗಾರನ ಹೆಸರು ಯಾರ್ಯಾರು ಹೇಳ್ರಕ್ಕ, ಹೋರಾಟಗಾರರ ಹೆಸರು ನಾವು ಹೊರತುಪಡಿಸಿ ಬೇರೆ ಯಾರ ಹೆಸರು ತಗೋಬಾರ್ದು ಅಂತ ನನ್ನ ಅಭಿಪ್ರಾಯ.
ಹೋರಾಟಗಾರರು ಸರ, ನೀವು ಈ ತರ ಮಾಡಿದಂದ್ರ ಮತ್ತೆ ಹುಡುಗರು ಹೆಚ್ಚಿನ ಕೆಲಸ ಆಸಕ್ತಿ ವಹಿಸ್ತಾರೆ ಸರ್.
ಹಾ.